ಸೊ ನೋಡ್ಬೋದು ಯಾವ ರೀತಿ ಪ್ಯಾಕ್ ಮಾಡಿ ಕಳ್ಸಿದ್ದಾರೆ ಅಂತ. ಸಖತ್ ಪ್ಯಾಕಿಂಗ್ ಮಾತ್ರ ಆಪಲ್ ಅವ್ರದ್ದು ಯಾವಾಗ್ಲೂ. ಅದನ್ನ ಓಪನ್ ಮಾಡೋದೇ ಒಂದ್ ಮಜಾ ಒಳಗಡೆ ಲ್ಯಾಪ್ಟಾಪ್ಗಿಂತ. ಸೊ ಫೈನಲಿ ತರ ಕ್ರೇಜಿ ಕ್ರೇಜಿ ತರ ಮಾಡಿದ್ದಾರೆ. ಸೊ ಇವಾಗ ಇದನ್ನ ಇಟ್ಕೊಂಡು, ಸೊ ಫೈನಲಿ ನಂದು ಮ್ಯಾಕ್ ಬುಕ್ Pro ಬಂದಿದೆ. ಆಗ್ಲೇ ಆ ಡಬ್ಬ ಓಪನ್ ಮಾಡಿದೆ. ಇವಾಗ ಈ ಡಬ್ಬ ಯಾವ ರೀತಿ ಇದೆ ಅಂತ ನೋಡ್ಬೋದು ನೀವು. ಸೊ ಮ್ಯಾಕ್ ಬುಕ್ Pro ಅದು ಆ ಡಬ್ಬ ನೋಡ್ತಾ ಇದ್ರೆ ನನಗೆ ನೆಕ್ಸ್ಟ್ ಲೆವೆಲ್ ಫೀಲ್. ಯಾಕಂದ್ರೆ ಚಿಕ್ಕ ವಯಸ್ಸಿಂದ ನಾನು ಈ ಲ್ಯಾಪ್ಟಾಪ್ ತಗೋಬೇಕು ಅನ್ನೋದು ನಂದು ಒಂಥರ ಚೈಲ್ಡ್ಹುಡ್ ಡ್ರೀಮೇ ಅನ್ಬೋದು. ಸೊ ಓಪನ್ ಮಾಡ್ತಿದ್ದೀನಿ ಫಾರ್ the first time ಲೈಫಲ್ಲಿ. ನಂದು ಫಸ್ಟ್ ಆಪಲ್ ಪ್ರಾಡಕ್ಟ್ ಇದು. ಲೈಫಲ್ಲೇ ನಾನು ಯಾವತ್ತು ಆಪಲ್ ಎಲ್ಲರಿಗೂ ಬೈತಾ ಇದ್ದೆ ನಾನು, ಲೋ ಯಾಕ್ರೋ ಅಷ್ಟೊಂದು ದುಡ್ಡು ವೇಸ್ಟ್ ಮಾಡ್ತೀರಾ ಆಪಲ್ ಮೇಲೆ ಅಂತ. ನನ್ನ ಫ್ರೆಂಡ್ಸ್ ಒಂದ್ ಸ್ವಲ್ಪ ಜನ ತಗೊಂಡು ಇದರಲ್ಲಿ ಅವ್ರು ಮಾಡ್ತಿದ್ದಂತಹ ವರ್ಕ್ ಫ್ಲೋ ಮತ್ತೆ ಅವ್ರಿಗೆ ಎಷ್ಟು ಎಫಿಷಿಯಂಟ್ ಆಗಿ ವರ್ಕ್ ಮುಗಿತಿತ್ತು ಅನ್ನೋದನ್ನ ನೋಡಿ ನಾನು ಡಿಸೈಡ್ ಆಗಿದ್ದು ನಾನು ಮ್ಯಾಕ್ ತಗೊಳ್ಳೇಬೇಕಂತ. ಸೊ ಫೈನಲಿ ಮ್ಯಾಕ್ ಬುಕ್ ಇಲ್ಲಿ ನನ್ನ ಕೈಲಿದೆ. ಆದ್ರೂ ಭಯ ಆಗೋದು ಗುರು, ಕವರಿಂದ ಕೈ ಜಾರಿ ಏನಾದ್ರು ಕೆಳಗೆ ಬಿದ್ದೋಗ್ಬಿಟ್ರೆ. ಸೊ ಈ ಕವರ್ ಅನ್ನ ತೆಗೆದು ಸೈಡಲ್ಲಿ ಇಡೋಣ. ಸೊ ಯಾವ ರೀತಿ ಇದೆ ನೋಡ್ಬೋದು ನನ್ನ ಮ್ಯಾಕ್ ಬುಕ್ Pro. Silver colour ತರಿಸ್ದೆ, ಯಾಕಂದ್ರೆ ಇದು ಒಂಥರ ಡಿಫಾಲ್ಟ್ ಕಲರ್ ಆಪಲ್ ಅವ್ರದ್ದು ಸಿಲ್ವರ್ ಕಲರ್. ಏನಂದ್ರೆ ಬ್ಲಾಕ್ ಅಂದ್ರೆ ಇನ್ನೊಂದ್ ಕಲರ್ ಇದೆ, ಬ್ಲಾಕ್ ಕಲರ್. ಅದರಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಈ ಸೈಡ್ ಅಲ್ಲಿ ಏನಾದ್ರು ಒಂಚೂರು ಸ್ಕ್ರಾಚ್ ಆದ್ರೆ ಹೈಲೈಟ್ ಆಗಿ ಕಾಣಿಸುತ್ತೆ. ಸೊ ನನಗೆ ಇಷ್ಟೊಂದು ದುಡ್ಡು ಕೊಟ್ಟು ಈ ಲ್ಯಾಪ್ಟಾಪ್ ಎಲ್ಲ ತಂದ ಮೇಲೆ ಆ ತರ ಸ್ಕ್ರಾಚ್ ಆದ್ರೆ ತುಂಬಾ ಬೇಗ ಹಳೇದಾಗೂ ಕಾಣಿಸುತ್ತೆ, ಜೊತೆಗೆ ಒಂದ್ ಸ್ವಲ್ಪ ಫೀಲು ಆಗುತ್ತೆ. ಏನ್ ಸುಮ್ನೆ ತಮಾಷೆನೆ ಹೇಳಿ, ಇಲ್ಲ ಅಂದ್ರು ಹತ್ತತ್ರ ಒಂದು ತುಂಬಾ ಖರ್ಚು ಮಾಡ್ಬಿಟ್ಟಿದೀನಿ, ಇವಾಗ ಅದ್ ಬೇಡ, ಆಮೇಲಿಂದ ಮಾತಾಡೋಣ. ಸೊ ಇದು ಬಿಟ್ಟು ನನ್ನ ಲ್ಯಾಪ್ಟಾಪ್ ಬಿಟ್ಟು ಡಬ್ಬದಲ್ಲಿ ಬೇರೆ ಏನೇನ್ ಕೊಟ್ಟಿದ್ದಾರೆ ಈ ಬಾಕ್ಸ್ ಅಲ್ಲಿ ನೋಡೋಣ. ಸೊ ಒಂದು ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ. ಈ ಮ್ಯಾನ್ಯುಯಲ್ ಅಲ್ಲಿ ಏನಿದೆ ನೋಡೋಣ. ಓಕೆ, ನಮಗೆ ಮ್ಯಾನ್ಯುಯಲ್ ಜೊತೆಗೆ ಆಪಲ್ ನವರ ಒಂದು ಕಾಸ್ಟ್ಲಿ ಪಾಲಿಶಿಂಗ್ ಕ್ಲಾತ್ ಕೊಟ್ಟಿದ್ದಾರೆ. ಈ ಪಾಲಿಶಿಂಗ್ ಕ್ಲಾತ್ ಅವ್ರ ವೆಬ್ಸೈಟ್ ಅಲ್ಲಿ ಇಲ್ಲ ಅಂದ್ರೂ ಒಂದ್ ಸಾವಿರದ ಒಂಬೈನೂರು ರೂಪಾಯಿ ಹಾಕಿದ್ದಾರೆ. ಸೊ ಈ ಕ್ಲಾತ್ ಅಂಡ್ ಒಂದು ಹೇಳ್ಬೇಕಂದ್ರೆ ಈ ಕ್ಲಾತ್ ಬಂದು ತುಂಬಾ ಪ್ರೀಮಿಯಂ ಮೈಕ್ರೋ ಫೈಬರ್ ಕ್ಲಾತ್ ಅಂತ ಹೇಳ್ತಾರೆ. ಮ್ಯಾಕ್ ಗೋಸ್ಕರನೇ ಸ್ಪೆಸಿಫಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ಅಂಡ್ ನಾನ್ ತರಿಸಿರುವಂತ ಮ್ಯಾಕ್ ಅಲ್ಲಿ ತುಂಬಾ ಡೆಲಿಕೇಟ್ ಸ್ಕ್ರೀನ್ ಇರೋದ್ರಿಂದ ಯೂಶುವಲಿ ಏನ್ ಮಾಡ್ತಾರೆ, ಎಲ್ ಇ ಡಿ ಸ್ಕ್ರೀನ್ ಕೊಡ್ತಾರೆ ಮ್ಯಾಕ್ ಜೊತೆಗೆ. ಈ ಸರಿ ನಾನ್ ತರಿಸಿರುವಂತ ಮ್ಯಾಕ್ ಅಲ್ಲಿ ನ್ಯಾನೋ ಟೆಕ್ಸ್ಚರ್ ಡಿಸ್ಪ್ಲೇ ಅಂತ ಹಾಕ್ಸ್ಕೊಂಡಿದ್ದೀನಿ. ಸೊ ಆ ನ್ಯಾನೋ ಟೆಕ್ಸ್ಚರ್ ಡಿಸ್ಪ್ಲೇ ತುಂಬಾ ಸೆನ್ಸಿಟಿವ್ ಅಂತ ಹೇಳಿ ಈ ತರ ಒಂದು ಕ್ಲಾತ್ ಇದ್ ಮಾಡ್ತಾರೆ. ಯೂಶುವಲಿ ಎಲ್ಲ ಮ್ಯಾಕ್ ಬುಕ್ Pro models ಜೊತೆಗೂ ಈ ಕ್ಲಾತ್ ಬರುತ್ತೆ.
Not sure, ನನ್ ತುಂಬಾ ಕ್ಲಾರಿಟಿ ಇಲ್ಲ, ಯಾಕಂದ್ರೆ ಎಲ್ ಇ ಡಿ ಡಿಸ್ಪ್ಲೇ ಜೊತೆ ಕೊಡ್ತಾರೋ ಇಲ್ವೋ, ಬಟ್ ನ್ಯಾನೋ ಟೆಕ್ಸ್ಚರ್ ಡಿಸ್ಪ್ಲೇ ಜೊತೆಗೆ ಈ ಒಂದು ಕ್ಲಾತ್ ಬರುತ್ತೆ. ಸೊ ಈ ಕ್ಲಾತ್ ಆದ್ಮೇಲೆ ಈ ಡಬ್ಬದಲ್ಲಿ ಬೇರೆ ಏನಿದೆ ನೋಡೋಣ. ಸೊ ಯೂಶುವಲಿ ಅವ್ರದೇ ಆದ ಒಂದು ಮ್ಯಾಕ್ ಬುಕ್ ಪ್ರೋದು ಮ್ಯಾನ್ಯಲ್ ಇದೆ. ಮ್ಯಾನ್ಯುಯಲ್ ಅದಾದ್ಮೇಲೆ ಇಂಡಿಯಾದವರಿಗೆ ಮಾತ್ರ ಈ ತರ ಡಿಸೈನ್ ಆಗಿರುವಂತ ಚಾರ್ಜರ್ ಬರೋದು. ನೀವು ಯು ಎಸ್ ಇಂದ ಏನಾದ್ರು ಲ್ಯಾಪ್ಟಾಪ್ ತರ್ಸ್ಕೊಂಡ್ರೆ ನಿಮಗೆ ಸಾಕೆಟ್ ಈ ತರ ಬರಲ್ಲ, ಬೇರೆ ತರ ಬರುತ್ತೆ. ಅದಕ್ಕೆ ಒಂದು ಸಪ್ರೇಟ್ ಒಂದು ಚಿಕ್ಕದು ಅಟ್ಯಾಚ್ಮೆಂಟ್ ತಗೊಂಡು ಆಮೇಲೆ ಚಾರ್ಜ್ ಮಾಡ್ಬೇಕಾಗುತ್ತೆ. ಸೊ ಈ ಬಾಕ್ಸ್ ಅಲ್ಲಿ ಮ್ಯಾನ್ಯುಯಲ್ ಜೊತೆಗೆ ನನಗೆ ಮ್ಯಾಕ್ ಅವರ ಒಂದು ಅಡಾಪ್ಟರ್ ಇದೆ. ಇದು ಒಂದು ನೈಂಟಿ ಸಿಕ್ಸ್ ವಾಟ್ಸ್ ಚಾರ್ಜ್ ಮಾಡುವಂತ ಅಡಾಪ್ಟರ್. ಈ ಅಡಾಪ್ಟರ್ ಜೊತೆಗೆ ಯೂಶುವಲಿ ತ್ರೀ ಮೀಟರ್ ಒಂದು ಕೇಬಲ್ ಕೊಟ್ಟಿದ್ದಾರೆ. ಸೊ ಈ ಕೇಬಲ್ ಕೇಬಲ್ ಅಲ್ಲಿ ಏನು ಏನು ಮಜಾ ಅಂದ್ರೆ ನಿಮಗೆ ಇದು ಮ್ಯಾಗ್ನೆಟಿಕ್ ಚಾರ್ಜರ್. ಈ ಮ್ಯಾಗ್ನೆಟಿಕ್ ಚಾರ್ಜರ್ ಏನ್ ಅಡ್ವಾಂಟೇಜ್ ಅಂದ್ರೆ, ನೀವು ಈ ಮ್ಯಾಕ್ಗೆ ಅಟ್ಯಾಚ್ ಮಾಡಿಬಿಟ್ಟು, ಫಾರ್ ಎಕ್ಸಾಂಪಲ್ ಅಟ್ಯಾಚ್ ಮಾಡಿ ಕೆಲಸ ಮಾಡ್ತಿರ್ತಾರೆ ಯಾರಾದ್ರೂ, ಯಾರೋ ದಾಟ್ ಹೋಗ್ತಾರೆ ವೈರ್ನ, ಅವ್ರ ಕಾಲಿಗೆ ಏನಾದ್ರು ಸಿಕ್ಕಿ ನಿಮ್ ಲ್ಯಾಪ್ಟಾಪ್ ಡ್ಯಾಮೇಜ್ ಆಗುವಂತ ಚಾನ್ಸಸ್ ಇದ್ರೆ ಈ ಮ್ಯಾಗ್ನೆಟಿಕ್ ಅಡಾಪ್ ಈ ಮ್ಯಾಗ್ನೆಟಿಕ್ ಏನಿದೆಯಲ್ಲ ಚಾರ್ಜರ್, ಇದು ಕಾಪಾಡುತ್ತೆ ನಿಮ್ಮನ್ನ. ಯಾಕಂದ್ರೆ ಇಮಿಡಿಯೇಟ್ ಡಿಟ್ಯಾಚ್ ಆಗುತ್ತೆ, ನಿಮ್ ಮ್ಯಾಕ್ ಯಾವುದೇ ರೀತಿ ಇಂಪ್ಯಾಕ್ಟ್ ಆಗಲ್ಲ. ಸೊ ಇದೆರಡು ಬಂದಿದೆ ಬಾಕ್ಸ್ ಅಲ್ಲಿ. ಇದು ಎರಡರ ಜೊತೆಗೆ ಬೇರೆ ಏನಿದೆ ಅಷ್ಟೇ, ಇನ್ನೇನು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಕೊಟ್ಟಿರೋದೇ ಮೂರು ಐಟಮ್, ಅದರಲ್ಲಿ ಒಂದು ಕಾಂಪ್ಲಿಮೆಂಟರಿ ಐಟಮ್ ಅಂತ ಆಪಲ್ ಅವರು ಫಾರ್ the first time ಕೊಟ್ಟಿರೋದೇ ಈ ಒಂದು ಪ್ರೀಮಿಯಂ ವೈಪಿಂಗ್ ಕ್ಲಾತ್. ಇದನ್ನ ಸಾವಿರದ ಒಂಬೈನೂರು ರೂಪಾಯಿಗೆ ಅವ್ರದೇ ವೆಬ್ಸೈಟ್ ಅಲ್ಲಿ ಸೇಲ್ ಮಾಡ್ತಿದ್ದಾರೆ. ಬಟ್ ನಾನು ಅನ್ಕೊಂತ ಇದ್ದೆ ಇದನ್ನ ಕೊಟ್ಟರೆ ಚೆನ್ನಾಗಿರುತ್ತಪ್ಪ ಅಂತ, ಫೈನಲಿ ಅವರೇ ಕೊಟ್ಬಿಟ್ಟಿದ್ದಾರೆ. ಸೊ ಅದೊಂದು ಖುಷಿ ವಿಚಾರ ಆಪಲ್ ಅವ್ರ ಕಡೆಯಿಂದ. ಆಪಲ್ ನವರ ಒಂದು ಪ್ರೀಮಿಯಂ ಲ್ಯಾಪ್ಟಾಪ್ ನ ಓಪನ್ ಮಾಡ್ತಾ ಇದ್ದೀನಿ. ಹಲೋ, ಟಡಾ! ಇದನ್ನ ಕೆಳಗೆ ಹಾಕೋಣ. ಈ ಒಂದು ಫೀಲಿಂಗ್ ಇದೆಯಲ್ಲ, ಇದೇ ಕ್ರೇಜಿ ಫೀಲಿಂಗು ನನಗಂತೂ. ಯೂಶುವಲಿ ಹಲೋ ಅಂತ ಬರುತ್ತೆ, ಹೋಲಾ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಬರ್ತಾ ಇದೆ. ಕನ್ನಡ ಯೂಶುವಲಿ ಇಂಡಿಯಾದಲ್ಲಿ ಸೆಲ್ ಮಾಡುವಾಗ ನಮಸ್ಕಾರ ಅಂತ ಏನೋ ಬರುತ್ತೆ, ಬಟ್ ನೆವರ್ ಮೈಂಡ್, ಸಖತ್ತಾಗಿದೆ. ಲ್ಯಾಪ್ಟಾಪ್ ನ ನೋಡ್ತಾ ಇದ್ರೆ ಏನು ಒಂಥರ ಖುಷಿ ಆಗ್ತಾ ಇದೆ. ಸೊ ಬನ್ನಿ ಲ್ಯಾಪ್ಟಾಪ್ದು ಒಂದು ಕ್ಲೋಸ್ ಅಪ್ ವ್ಯೂ ತಗೊಳ್ಳೋಣ. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ ನಿಮಗೆ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಲ್ಯಾಪ್ಟಾಪ್ ಅಲ್ಲಿ ನಾನು ಹಾಕ್ಸಿರುವಂತದ್ದು ನ್ಯಾನೋ ಟೆಕ್ಸ್ಚರ್ ಡಿಸ್ಪ್ಲೇ, ಅದ್ರ ಜೊತೆಗೆ ಇಲ್ಲಿ ಈ ಕೀಪ್ಯಾಡ್ ಇದೆಯಲ್ಲ, ಇದು ಪ್ರೀಮಿಯಂ ಫೀಲ್ ನನ್ನ ಪ್ರಕಾರ ಸಖತ್ತಾಗಿರುತ್ತೆ ಯೂಸ್ ಮಾಡೋದು. ಮ್ಯಾಕ್ ಅಲ್ಲಿ ನನಗೆ ತುಂಬಾ ಒಳ್ಳೆ ವಿಚಾರ ಅನ್ಸದೆ ಈ ಲ್ಯಾಪ್ಟಾಪ್ ಅನ್ನ ಈ ಕೀಬೋರ್ಡ್ ಮತ್ತೆ ಈ ಟ್ರ್ಯಾಕ್ ಪ್ಯಾಡ್. ಟ್ರ್ಯಾಕ್ ಪ್ಯಾಡ್ ಬಿಡಿ, ಯೂಶುವಲಿ ಮ್ಯಾಕ್ ಅವ್ರದ್ದು ಲೈನ್ ಅಪ್ ಎಲ್ಲ ಅದೇ ತರ ಇತ್ತು. ನೋಡೋಣ, ಇದು ಫುಲ್ ಸೆಟ್ ಆದ್ಮೇಲೆ ಇನ್ನೊಂದು ಡೀಟೇಲ್ಡ್ ವಿಡಿಯೋ ಮಾಡ್ತೀನಿ. ಮ್ಯಾಕ್ ಬುಕ್ ಅಲ್ಲಿ ನಾನು ಯಾವ ವೇರಿಯಂಟ್ ತರ್ಸ್ಕೊಂಡಿದ್ದೀನಿ ಮತ್ತೆ ಇದ್ರಲ್ಲಿ ಏನೇನ್ ಫೀಚರ್ಸ್ ಇದೆ, ಇದನ್ನೇ ಯಾಕೆ ತರ್ಸ್ಕೊಂಡೆ ಅನ್ನೋದ್ರ ಬಗ್ಗೆ ಇನ್ನೊಂದು ಡೀಟೇಲ್ ವಿಡಿಯೋ ಮಾಡಿ ಇದ್ರ ಜೊತೆಗೆ ಆಡ್ ಮಾಡ್ತೀನಿ ಅದನ್ನ. ಸೊ ಈ ಮ್ಯಾಕ್ ಬುಕ್ ಪ್ರೋ ಜೊತೆಗೆ ನನ್ಗೆ ಈ ಏರ್ಪೋರ್ಟ್ಸ್ ಪ್ರೋ ಸೆಕೆಂಡ್ ಜನ್ ಕೂಡ ಸಿಕ್ತು. ಅಂದ್ರೆ ಇದಕ್ಕೆ ಅಂತ ಎಕ್ಸ್ಟ್ರಾ ಒಂದಷ್ಟು ಪೇ ಮಾಡ್ಬೇಕಾಗುತ್ತೆ. ಯೂಶ್ವಲಿ ಇದು ಇಪ್ಪತ್ತೈದು ಸಾವಿರ ಸ್ಟೋರ್ ಅಲ್ಲಿ. ಸೊ ನಾನು ನಿಮಗೆ ಇದನ್ನ ಯಾವ ರೀತಿ ಡಿಸ್ಕೌಂಟ್ ಅಲ್ಲಿ ತಗೊಂಡೆ ಅನ್ನೋದನ್ನ ಆಮೇಲಿಂದ ಡೀಟೇಲ್ಡ್ ಆಗಿ ಹೇಳ್ತೀನಿ. ಸೊ ನೋಡೋಣ ಯಾವ ರೀತಿ ಇದೆ ಅಂತ. ಸೊ ಯೂಶ್ವಲಿ ಈ ಬಾಕ್ಸ್ ಒಳಗಡೆ ಒಂದು ಮ್ಯಾನ್ಯುಯಲ್ ಇದೆ. ಮ್ಯಾನ್ಯುಯಲ್ ಜೊತೆ ಜೊತೆಗೆ ನಾನು ಆಗ್ಲೇ ಕವರ್ ಓಪನ್ ಮಾಡ್ಬಿಟ್ಟೆ, ಅದಕ್ಕೆ ಇದು ಹೀಗಿದೆ. ಸೊ ಈ ಏರ್ಪಾಡ್ಸ್ ಪ್ರೋ ಮೇಲೆ ನಾನು ಒಂದು ಎನ್ಗ್ರೇವಿಂಗ್ ಮಾಡಿಸಿದ್ದೀನಿ, ನನ್ನ ಹೆಸರು. ಸೊ ಹತ್ರ ಒಂದು ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ. ಸೊ ನೋಡ್ಬೋದು, ಈ ಒಂದು ಏರ್ಪಾಡ್ಸ್ ಮೇಲ್ಗಡೆ ನನ್ನ ಹೆಸರು ರಾಜೋಸ್ ಏರ್ಪಾಡ್ಸ್ ಅಂತ ಎನ್ಗ್ರೇವ್ ಮಾಡಿಸಿದ್ದೀನಿ. ಸೊ ಇದೇ ನನಗೆ ಒಂದು ಪ್ರೀಮಿಯಂ ಫೀಲ್ ಅನ್ಸಿದ್ದು. ಅಂದ್ರೆ ಎಲ್ಲಾದ್ರೂ ಕಳೆದೋದ್ರೆ ಅಥವಾ ಎಲ್ಲಾದ್ರೂ ಮನೇಲಿ ಇಟ್ಟಿದ್ರು ಯಾರಾದ್ರೂ ಎತ್ಕೊಂಬಂದ್ ಕೊಡ್ತಾರೆ ನಂದೇ ಅಂತ. ಸೊ ಸಖತ್ತಾಗಿದೆ ಇದು ಮಾತ್ರ. ಸೊ ಇದನ್ನ ಇದ್ರದ್ದು ಫೀಚರ್ಸ್ ಬಗ್ಗೆ ಆಮೇಲೆ ಮಾತಾಡ್ತೀನಿ ನಿಮಗೆ. ನಾಯ್ಸ್ ಕ್ಯಾನ್ಸಲೇಷನ್ ಆಗ್ಬೋದು, ಸ್ಪೇಷಿಯಲ್ ಆಡಿಯೋ, ತುಂಬಾ ಬೇರೆ ಬೇರೆ ಫೀಚರ್ಸ್ ಇದೆ. ಸೊ ಇದ್ರ ಬಗ್ಗೆ ಮಾತಾಡೋಣ ಲೇಟರ್. ಮತ್ತೇನಿದೆ ನೋಡೋಣ ಇದರಲ್ಲಿ. ಸೊ ಯೂಶುವಲಿ ಈ ಏರ್ಪಾಡ್ಸ್ ಪ್ರೋ ಸೆಕೆಂಡ್ ಜೆನ್ ಜೊತೆಗೆ ನಿಮಗೆ ತ್ರೀ ಮೀಟರ್ಸ್ದು ಅಥವಾ ಒನ್ ಮೀಟರ್ ಇರಬೇಕಿದು, ಒನ್ ಮೀಟರ್ದು ಏನೋ ವೈರ್ ಬರುತ್ತೆ. ಸೊ ಈ ವೈರ್ ಸಿ ಟು ಸಿ ಆಗಿದ್ದು ಇದಕ್ಕೆ ಸಪರೇಟ್ ಆಗಿ ಅಡಾಪ್ಟರ್ ತಗೋಬೇಕು, ಅಥವಾ ಮನೇಲೆ ಯಾವ್ದಾದ್ರು ಸಿ ಟು ಸಿ ಅಡಾಪ್ಟರ್ ಇದ್ರೆ ಅದನ್ನೇ ಯೂಸ್ ಮಾಡ್ಬೋದು. ಏರ್ಪಾಡ್ಸ್ ಪ್ರೋ ಜೊತೆಗೆ ನಿಮಗೆ ಈ ರೀತಿಯಾದ ಒಂದು ಬೇರೆ ಬೇರೆ ಸೈಜ್ ಬಡ್ಸ್ ಕೊಡ್ತಾರೆ, ear buds. So for example ನಿಮ್ ಕಿವಿ ಸೈಜ್ಗೆ ತಕ್ಕಂತೆ ನೀವು ಇದನ್ನ ಸೆಟ್ ಮಾಡ್ಕೋಬಹುದು. ಸೊ ನೋಡಿ, ಮೂರ್ ಬಡ್ಸ್ ಇದೆ ಈಗ ಆಲ್ರೆಡಿ. ಅದ್ರ ಅದ್ರ ಜೊತೆಗೇನೆ ಒಂದ್ ಎರಡು ಬಡ್ಸ್ ಬಂದಿರುತ್ತೆ ಲಾರ್ಜ್. ಅದು ಬಿಟ್ಟು ಬೇರೆ ಸೈಜಸ್ ನಿಮಗೆ ಈ ತರ ಬರುತ್ತೆ. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೊ ಈ ಬಡ್ಸ್ ಬಿಟ್ಟು ಈ ಬಡ್ಸ್ ಬಿಟ್ಟು ಇನ್ನೇನಿಲ್ಲ ಬಾಕ್ಸ್ ಅಲ್ಲಿ, ಖಾಲಿ ಅಷ್ಟೇ. ಸೊ ಈ ಏರ್ಪಾಡ್ಸ್ ಪ್ರೋ ಸೆಕೆಂಡ್ ಜನರೇಷನ್ ಎಂತಕ್ಕೆ ತುಂಬಾ ಪಾಪ್ಯುಲರ್ ಆಯ್ತು ಇದು ಅಂದ್ರೆ active noise cancellation next level ಅಲ್ಲಿ ಇದೆ. ಅದು ಬಿಟ್ರೆ ಸ್ಪೇಷಿಯಲ್ ಆಡಿಯೋ ಮತ್ತೆ ಕಾನ್ವರ್ಸೇಷನ್ ಅವೇರ್ನೆಸ್ ಅಂತ ಒಂದು ಫೀಚರ್ ಇದೆ. ಸೊ ಕನೆಕ್ಟ್ ಮಾಡ್ತಿದ್ದೀನಿ, ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಸೊ ಕನೆಕ್ಟ್ ಮಾಡಿದ್ದೀನಿ, ಏನು ಕೇಳಿಸ್ತಿಲ್ಲ ನನಗೆ. ಸುತ್ತ ಫ್ಯಾನ್ ಆನ್ ಆಗಿದೆ. ಫ್ಯಾನ್ ಆನ್ ಆಗಿರುವೆ ಇದನ್ನ ಹಾಕಿದ ತಕ್ಷಣ ನನಗೆ ಸುತ್ತ ಏನ್ ನಡೀತಿದೆ ಅನ್ನೋದೇ ಇದಾಗ್ತಿಲ್ಲ. ಆದ್ರೆ ಆದಷ್ಟು ಡೆಸಿಬಲ್ಸ್ ಅನ್ನ ಸಪ್ರೆಸ್ ಮಾಡ್ತಿದೆ ಸುತ್ತ ಸರೌಂಡಿಂಗ್ಸ್. ಸೊ ಫ್ರೆಂಡ್ಸ್, ನಾನು ಆಗ್ಲೇ ಹೇಳ್ದಾಗೆ ನಿಮಗೆ ನಾನ್ ತಗೊಂಡಿರುವಂತ ಮ್ಯಾಕ್ ಬುಕ್ ನ ಕಾನ್ಫಿಗರೇಷನ್ ನ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನಾನ್ ತಗೊಂಡಿರುವಂತಹ ಮ್ಯಾಕ್ ಬುಕ್ ಪ್ರೋ ಬಂದು M four pro chipset ಜೊತೆಗೆ ಬಂದಿರೋದು. ಸೊ ಈ ಎಂ ಫೋರ್ ಪ್ರೋ ಚಿಪ್ಸೆಟ್ ಜೊತೆಗೆ ನಾನ್ ತಗೊಂಡಿರೋ ವೇರಿಯಂಟ್ ಬಂದು twenty four G B RAM, ಅದಾದ್ಮೇಲೆ one T B S S D ಇದೆ. ಇದ್ರ ಜೊತೆಗೆ ನಾನೊಂದು ಆಡ್ ಆನ್ ಫೀಚರ್ ನ ಇದ್ ಮಾಡಿದೀನಿ, ಆಪ್ಟ್ ಮಾಡಿದೀನಿ ಇದರಲ್ಲಿ. ಅದೇನಪ್ಪಾ ಅಂದ್ರೆ nano texture display. Actually MacBook Pro models ಜೊತೆಗೆ by default liquid retina X D R display ಬರುತ್ತೆ, ಅಂದ್ರೆ ರಿಫ್ಲೆಕ್ಟಿವ್ ಡಿಸ್ಪ್ಲೇಸ್ ಅದು. ಸೊ ಆ ಡಿಸ್ಪ್ಲೇಸ್ ನ ಹೊರಗಡೆ ಔಟ್ಡೋರ್ ಅಲ್ಲಿ ತಗೊಂಡೋಗಿ ನಾನು ಏನಾದ್ರೂ ಕೆಲಸ ಮಾಡ್ಬೇಕು ಅನ್ನೋದಾದ್ರೆ ರಿಫ್ಲೆಕ್ಷನ್ಸ್ ಅನ್ನ ಅವಾಯ್ಡ್ ಮಾಡೋದಕ್ಕಾಗೋದಿಲ್ಲ. ಸೊ ನೀವು ನೋಡ್ಬೋದು ಈ ಲ್ಯಾಪ್ಟಾಪ್ ಅಲ್ಲಿ ನನ್ನ ಅಗೇನ್ಸ್ಟ್ ನಮ್ದು ಸ್ಟುಡಿಯೋ ಲೈಟಿಂಗ್ ಇದೆ, ಬಟ್ ಆದ್ರೂ ಒಂದಷ್ಟು ಲೈಟ್ ಅನ್ನ ಇದು ಕಟ್ ಆಫ್ ಮಾಡ್ತಿದೆ. ಸೊ ಏನಂದ್ರೆ ಮ್ಯಾಟ್ ಫಿನಿಶ್ ಅಲ್ಲಿ ಇದ್ದು ಹೊರಗಡೆ ಹೋಗಿ ನಾನೇನಾದ್ರೂ ಫೋಟೋಗ್ರಫಿ ಅಥವಾ ವಿಡಿಯೋಗ್ರಫಿ ರಿವ್ಯೂ ಮಾಡ್ಬೇಕು, ಎಡಿಟ್ ಮಾಡ್ಬೇಕು ಅನ್ನೋದಾದ್ರೆ ಈ ಒಂದು ಡಿವೈಸ್ ಅಥವಾ ಈ ಒಂದು ಡಿಸ್ಪ್ಲೇ ಏನಿದೆಯಲ್ಲ ನನಗ್ ತುಂಬಾ ಕೆಲ್ಸಕ್ಕೆ ಬರುತ್ತೆ ಅನ್ನಿಸ್ತು. ಅದರಿಂದ ಇದನ್ನ ಚೂಸ್ ಮಾಡಿದೆ. ಸೊ ಅದ್ ಬಿಟ್ಟು ಇದ್ರ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನೀವು ನೋಡೋ ಹಾಗೆ ಒಂದು H D M I port ಕೊಟ್ಟಿದ್ದಾರೆ. ಸೊ ಒಂದು H D M I port, ಅದಾದ್ಮೇಲೆ ಈ ಕಡೆ ನಿಮಗೆ ಒಂದು ಕ್ಯಾಮ್ರಾ ಕಾರ್ಡ್ಸ್ ಹಾಕುವಂತ ಒಂದು ಪೋರ್ಟ್ ಇದೆ, ಅದು S D X C port ಅಂತ ಕರೀತಾರೆ. ಅದ್ ಬಿಟ್ಟು ಮೂರು ಥಂಡರ್ ಬೋಲ್ಟ್ ಫೈವ್ ಪೋರ್ಟ್ಸ್ ಇದೆ ಟೈಪ್ ಸಿ ಇದು. ಸೊ ನೀವೇನಾದ್ರೂ ಡೇಟಾ ಟ್ರಾನ್ಸ್ಫರ್ ಮಾಡ್ಬೇಕು ಅಂದ್ರೆ ಮ್ಯಾಕ್ ಅಲ್ಲಿ ಖಂಡಿತವಾಗ್ಲೂ ಬರೀ ಟೈಪ್ ಸಿ ಜೊತೆಗೆ ಮಾತ್ರನೇ ನೀವು ಡೀಲ್ ಮಾಡ್ಬೇಕು. ನೀವೇನಾದ್ರೂ U S B type U S B type ಇದರಲ್ಲಿ ಡೇಟಾ ಟ್ರಾನ್ಸ್ಫರ್ ಮಾಡ್ಬೇಕು ಅನ್ನೋದಾದ್ರೆ ಸಪರೇಟ್ ಒಂದು ಡಾಕ್ ತಗೋಬೇಕಾಗುತ್ತೆ. ಅದು ಬಿಟ್ಟು ಇದರಲ್ಲಿ ನಿಮಗೆ three point five M M audio jack ಕೊಟ್ಟಿದ್ದಾರೆ. ಸೊ ಇಯರ್ಫೋನ್ಸ್ ಕನೆಕ್ಟ್ ಮಾಡ್ಕೊಂಡು ಹಾಡ್ ಕೇಳ್ಬೋದು. ಅದಾದ್ಮೇಲೆ Mag Safe three charging port ಇದೆ ನಿಮಗೆ. ಸೊ ಈ ಪೋರ್ಟ್ ಅಲ್ಲಿ ಮ್ಯಾಗ್ನೆಟಿಕ್ ಪೋರ್ಟ್ ಇದು. ಸೊ ಯಾವುದೇ ರೀತಿ ಅದಾಗ್ಲೇ ನಾನು ಹೇಳಿದ್ದೆ ನಿಮಗೆ ವಿಡಿಯೋದಲ್ಲಿ. ಸೊ ಮ್ಯಾಗ್ನೆಟ್ ಇರೋದ್ರಿಂದ ಮ್ಯಾಕ್ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ ಇನ್ ಕೇಸ್ ಡಿಸ್ಕನೆಕ್ಟ್ ಆಗುವಾಗ, ಹಾರ್ಶ್ ಆಗಿ ಡಿಸ್ಕನೆಕ್ಟ್ ಆದ್ರೂ. ಸೊ ಈ ಲ್ಯಾಪ್ಟಾಪ್ ನನಗಂತೂ ಸಖತ್ ಲೈಕ್ ಆಗಿದೆ, ತುಂಬಾ ಪ್ರೀಮಿಯಂ ಫೀಲ್ ಇದೆ. ಸೊ ಓವರ್ ಆಲ್ ನನ್ನ ಕೆಲ್ಸಕ್ಕೆ ಖಂಡಿತವಾಗ್ಲೂ ಇದು ಬೀಸ್ಟ್ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ಕಾಂಪ್ರಮೈಸ್ ಅಂತೂ ಇರಲ್ಲ. ಸೊ ಇದರಲ್ಲಿ ನಾನು ಇನ್ನೂ ಒಂದ್ ಸ್ವಲ್ಪ ತುಂಬಾ ಡೀಟೇಲ್ಡ್ ಇದ್ ಮಾಡಿದಾಗ ಗೊತ್ತಾಗಿದ್ದೇನಪ್ಪಾ ಅಂದ್ರೆ, ಇದರಲ್ಲಿ fourteen core C P U, ಅದಾದ್ಮೇಲೆ twenty core G P U ಮತ್ತೆ ಸಿಕ್ಸ್ಟೀನ್ ಕೋರ್ ನ್ಯೂರಲ್ ಇಂಜಿನ್. ಇದನ್ನ ಯಾಕೆ ಹೇಳ್ತಿದೀನಿ ಅಂದ್ರೆ, ಈ ಸಿಕ್ಸ್ಟೀನ್ ಕೋರ್ ನ್ಯೂರಲ್ ಇಂಜಿನ್ ಏನಿದೆಯಲ್ಲ, ಇದು ಒಂದು ಎ ಐ ಇಂಟೆಲಿಜೆನ್ಸ್ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆಪಲ್ ಇಂಟೆಲಿಜೆನ್ಸ್ ಏನೇ ಇದ್ರು ನೆಕ್ಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಗೆ ಒಂದು ಫ್ಯೂಚರಿಸ್ಟಿಕ್ ಬಿಲ್ಡ್ ಅಂತಾನೆ ಹೇಳ್ಬೋದು ಇದನ್ನ. ಸೊ ಅದರಿಂದ ಈ ಒಂದು ಮ್ಯಾಕ್ ಬುಕ್ Pro ನನಗಂತೂ ತುಂಬಾ ಲೈಕ್ ಆಗಿದೆ. ನೀವೇನಾದ್ರೂ ಮ್ಯಾಕ್ ಬುಕ್ Pro ತಗೊಳ್ಳೋ ಅಂತ ಐಡಿಯಾ ಇದ್ರೆ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಕಾನ್ಫಿಗರ್ ಮಾಡ್ಕೊಳ್ಳಿ. ಅಂಡ್ ಇದ್ರದ್ದು ಓವರ್ ಆಲ್ ಕಾಸ್ಟ್ ಹೇಳಕ್ ಹೋದ್ರೆ ನಾನು ನನಗೆ ಸ್ಟೂಡೆಂಟ್ ಡಿಸ್ಕೌಂಟ್ ಅಲ್ಲಿ around two lakh sixty five thousand ಏನೋ ಬಿತ್ತು. ಸೊ ಆ ಡಿಸ್ಕೌಂಟ್ ಅಲ್ಲೇ ನನಗೆ ಈ ನ್ಯಾನೋ ಟೆಕ್ಸ್ಚರ್ ಡಿಸ್ಪ್ಲೇ ಏನನ್ನಲ್ಲ, ಯೂಶುವಲಿ ಕನ್ಸ್ಯೂಮರ್ ಬಿಲ್ ಮಾಡಿದ್ರೆ ಅದು ಒಂದು ಹದಿನೈದು ಸಾವಿರ ಬೀಳ್ಬೋದು. ಸೊ ನನಗೆ ಅದು ಒಂದು ತರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಬಿತ್ತು ಯೂನಿಡೇಸ್ ವೆಬ್ಸೈಟ್ ಅಲ್ಲಿ. ಅದಾದ್ಮೇಲೆ ಈ ಸ್ಟೂಡೆಂಟ್ ಡಿಸ್ಕೌಂಟ್ ಹೇಗೆ ಅವೈಲ್ ಮಾಡೋದು ಅಂದ್ರೆ, ಯೂನಿಡೇಸ್ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಅಲ್ಲಿ ನಿಮ್ಮ ಕಾಲೇಜ್ I D upload ಮಾಡಿ ಯೂಶುವಲಿ ನೀವು ನಿಮ್ಮನ್ನ ವೆರಿಫೈ ಮಾಡ್ಕೋಬೇಕಾಗುತ್ತೆ. ಸೊ ಒಂದ್ಸರಿ ವೆರಿಫೈ ಮಾಡ್ಕೊಂಡ್ಮೇಲೆ ಅದೇ ವೆಬ್ಸೈಟ್ ಇಂದ ನೀವು ಬೈ ಮಾಡಿದಾಗ ಸ್ಟ್ರೈಟ್ ಅವೇ ನಿಮಗೆ ಕನ್ಸ್ಯೂಮರ್ ಪ್ರೈಸ್ ಇಂದ ಸ್ಟೂಡೆಂಟ್ ಪ್ರೈಸ್ ಗೆ ಆ ಡಿಫ್ರೆನ್ಸ್ ಕಾಣಿಸುತ್ತೆ. Around twenty percent ten percent discount ಇರುತ್ತೆ. ಸೊ ಅದಾದ್ಮೇಲೆ ನಾನು ಇದ್ರ ಜೊತೆಗೆ ಒಂದು ಪ್ರೋ ಆಪ್ಸ್ ಬಂಡಲ್ ಅಂತ ಪರ್ಚೇಸ್ ಮಾಡಿದೆ. ಸೊ ಈ ಪ್ರೋ ಆಪ್ಸ್ ಬಂಡಲ್ ಅಲ್ಲಿ ಯೂಶುವಲಿ ಅದನ್ನ ಹೊರಗಡೆ ತಗೊಳ್ಳೋದಾದ್ರೆ ನನಗೆ ಸೆವೆಂಟಿ ಕೆ ಅರೌಂಡ್ ಬೀಳೋದು. ಬಟ್ ಇದ್ರ ಜೊತೆಗೆ ತಗೊಂಡಿದ್ರಿಂದ ಸಮ್ವೇರ್ ಕ್ಲೋಸ್ ಟು ಟ್ವೆಂಟಿ ಕೆಗೆಲ್ಲ ನನ್ಗೆ ಅದು ಸಿಕ್ಬಿಡ್ತು, ಇಪ್ಪತ್ ಸಾವಿರಕ್ಕೆಲ್ಲ ಸಿಕ್ತು. ಸೊ ಆ ಇಪ್ಪತ್ ಸಾವಿರಕ್ಕೆ ಏನೇನ್ ಕೊಟ್ರಪ್ಪ ಅಂತ ಅನ್ನೋದಾದ್ರೆ, ಒಂದು ಫೈನಲ್ ಕಟ್ ಪ್ರೋ ಅಂತ ಇವ್ರದೇ ಒಂದು ಸಾಫ್ಟ್ವೇರ್ ಇದೆ. ಸೊ ಆ ಸಾಫ್ಟ್ವೇರ್ ಸಿಕ್ತು. ಅದಾದ್ಮೇಲೆ ಇನ್ನೊಂದ್ ನಾಲ್ಕು ಸಾಫ್ಟ್ವೇರ್ ಇದೆ, Final Cut Pro, Logic Pro, Compressor, Motion ಮತ್ತೆ ಮೈನ್ ಸ್ಟೇಜ್ ಅಂತ. ಸೊ ಇದರಲ್ಲಿ ನನಗೆ ತುಂಬಾ ಕೆಲ್ಸಕ್ಕೆ ಬರುವಂತದ್ದು ಎರಡೇ ಸಾಫ್ಟ್ವೇರ್, ಫೈನಲ್ ಕಟ್ ಪ್ರೋ ಮತ್ತೆ ಲಾಜಿಕ್ ಪ್ರೋ. ಈ ಕಂಪ್ರೆಸರ್ ಅನ್ನೋದು ಒಂದು ವಿಡಿಯೋ ಎಕ್ಸ್ಟೆನ್ಷನ್ ಸಾಫ್ಟ್ವೇರ್, ಅದ್ರ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಮಾಡಾಕ್ತೀನಿ. ಪ್ರೋ ಆಪ್ಸ್ ಬಂಡಲ್ ಅಲ್ಲಿ ಬರುವಂತ ಆಪ್ಸ್ ಖಂಡಿತವಾಗ್ಲೂ ನನ್ನ ಕೇಳಿದ್ರೆ ನೀವು ಈ ಲ್ಯಾಪ್ಟಾಪ್ ಜೊತೆಗೆ ಅದನ್ನ ತಗೊಂಡ್ರೆ ಸ್ಟೂಡೆಂಟ್ ಡಿಸ್ಕೌಂಟ್ ಅಲ್ಲಿ ತುಂಬಾ ಬೆನಿಫಿಟ್ ಆಗುತ್ತೆ. ಅದಾದ್ಮೇಲೆ ಈ ಸ್ಟೂಡೆಂಟ್ ಡಿಸ್ಕೌಂಟ್ ಸಿಕ್ಕಿರೋದ್ರಿಂದ ಈ ಆಫರ್ ಜೂನ್ ಸೆವೆಂಟೀನ್ತ್ ಇಂದ ಸ್ಟಾರ್ಟ್ ಆಯ್ತು, ಸೆಪ್ಟೆಂಬರ್ ಮೂವತ್ತನೇ ತಾರೀಕುವರೆಗೂ ಇರುತ್ತೆ. ಸೊ ನೀವು ನಿಮಗೆ ಯಾವ ರೀತಿಯಾದ ಒಂದು ಆಪಲ್ ಪ್ರಾಡಕ್ಟ್ ಬೇಕಂತ ಚೂಸ್ ಮಾಡಿ ಸ್ಟೂಡೆಂಟ್ ಡಿಸ್ಕೌಂಟ್ ಅಪ್ಲೈ ಮಾಡಿ ತಗೊಬೋದು.